ಹಾಸನದ ಏಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಜಿಲ್ಲಾ ಜನಪರ ಚಳವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ನೂರಾರು ಜನರು ಪ್ರತಿಭಟನೆಯನ್ನ ನಡೆಸಿ ಶೀಘ್ರವೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭಿಸಬೇಕೆಂದು ಆಗ್ರಹಿಸಿದರು. ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿ ತಜ್ಞ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ ನೇಮಕ ಮಾಡಿ ಜಿಲ್ಲೆಯಲ್ಲಿನ ಆರೋಗ್ಯ ಸಮಸ್ಯೆ ಬಲಪಡಿಸಬೇಕೆಂದು ಒತ್ತಾಯಿಸಲಾಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದವರು ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ದಲಿತ ಮುಖಂಡ ಎಚ್ ಕೆ ಸಂದೇಶ್, ಕೆಪಿಆರ್ಎಸ್ ಅಧ್ಯಕ್ಷ ಎಚ್ ನವೀನ್ ಕುಮಾರ್, ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿಆರ್ ವಿಜಯ್ ಕುಮಾರ್, ವೈಫೈ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ, ವಕೀಲ ಅನ್ಷದ್ ಪಾಳ್ಯ, ಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಸ್ ರಮೇಶ್, ಸಾಮಾಜಿಕ ಕಾರ್ಯಕರ್ತ ಮಲ್ನಾಡ್ ಮೆಹಬೂಬ್, ಸಾಹಿತಿ ಹರೀಶ್ ಕಟ್ಟೆಬೆಳಗುಲಿ, ಭಾರತೀಯ ರೆಡ್ ಕ್ರಾಸ್ ಕಾರ್ಯದರ್ಶಿ ಶಬೀರ್, ಮಹಿಳಾ ಪರ ಚಿಂತಕರಾದ ಗೀತಾ, ಜನನಿ ಫೌಂಡೇಶನ್ ಅಧ್ಯಕ್ಷೆ ಭಾನುಮತಿ, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಪುಷ್ಪ ಹಾಗೂ ಹಸಿರು ಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ಪಿ ವೆಂಕಟೇಶ್ ಮೂರ್ತಿ ಮತ್ತು ಸಾಹಿತಿ ರೂಪಾ ಹಾಸನ್ ಉಪಸ್ಥಿತರಿದ್ದರು. ಅಧಿಕಾರಿ ಕೆಟಿ ಶಾಂತಲ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಆಸ್ಪತ್ರೆಗಳಿಗೆ ಹೋಗಬೇಕಾಗಿ ಬಂದಿರುವಂತಹ ಮತ್ತು ಅಲ್ಲಿ ಹೆಚ್ಚಿನ ಹಣವನ್ನು ಭರಿಸಲಾಗದೆ ಒದ್ದಾಡ್ತಾ ಇರುವಂತಹ ಸಂದರ್ಭಗಳು ನಮ್ಮ ಮುಂದೆ ಬಹಳಷ್ಟು ವರ್ಷಗಳಿಂದ ಕಾಣ್ತಾ ಇರೋ ಹಿನ್ನೆಲೆಯಲ್ಲಿ ಈ ಒಂದು ತಿಂಗಳಿನಿಂದ ಅಂತೂ ತೀರಾ ಆತಂಕಕಾರಿಯಾದಂತಹ ಹಂತಕ್ಕೆ ಇಡೀ ಹಾಸನ ಜಿಲ್ಲೆಯ ಆರೋಗ್ಯ ವ್ಯವಸ್ಥೆ ತಲುಪಿರುವಂತದ್ದು ಇವತ್ತು ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇದ್ರ ಕುರಿತು ವರದಿಗಳು ಬರ್ತಾ ಇರೋದನ್ನ ಕಂಡಂತ ಆತಂಕದಿಂದ ನಾವು ದುಂಡು ಮೇಜಿನ ಸಭೆಯನ್ನ ಮಾಡಿ ಅಲ್ಲಿ ತೀರ್ಮಾನಿಸಿದ ಹಾಗೆ ಈ ನಾವು ಈಗ ಕುಳಿತಿರುವಂತಹ ಕಟ್ಟಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಈಗಾಗಲೇ ಐವತ್ತೈದು ಕೋಟಿಗಳನ್ನ ವೆಚ್ಚ ಮಾಡಿ ಕಾಮಗಾರಿ ಮುಗಿದು ಎರಡು ವರ್ಷಗಳೇ ಆಯ್ತು. ಆದ್ರೆ ಇವತ್ತಿಗೆ ಕೂಡ ಅದನ್ನ ಆರಂಭಿಸಲಾಗಿಲ್ಲ. ಇಷ್ಟು ಹಣವನ್ನ ತೆರಿಗೆ, ಜನರ ತೆರಿಗೆ ಹಣದಿಂದ ಇಷ್ಟು ದೊಡ್ಡ ಆಸ್ಪತ್ರೆಯನ್ನ ಕಟ್ಟಿ ಎರಡು ವರ್ಷಗಳಿಂದ ಇದನ್ನ ಪ್ರಾರಂಭಿಸಕ್ ಆಗಿಲ್ಲ ಅಂತಂದ್ರೆ ಇದನ್ನ ನಾವು ವ್ಯವಸ್ಥೆ ದುರಂತ ಅನ್ಬೇಕು, ಸರ್ಕಾರದ ಬಗ್ಗೆ ನಾವ್ ಏನಂತ ಅರ್ಥ ಮಾಡ್ಕೊಳ್ಬೇಕು? ಇದು ಯಾರಿಗೋಸ್ಕರ ಕಟ್ಟಿರೋದು? ಖಾಲಿ ಉಳಿತಾ ಇದೆಯಲ್ಲ. ಒಂದು ಯಂತ್ರೋಪಕರಣಗಳನ್ನ, ತಜ್ಞ ವೈದ್ಯರನ್ನ, ಸಿಬ್ಬಂದಿಗಳನ್ನ ನೇಮಿಸಿ ತಕ್ಷಣದಲ್ಲಿ ಜನರ ಆರೋಗ್ಯ ಸುರಕ್ಷತೆಗೋಸ್ಕರ ಕೆಲಸ ಮಾಡ್ಬೇಕಾದಂತಹ ಸರ್ಕಾರ ಈ ರೀತಿ ಒಂದೊಂದು ನೋಡಿ ಇವತ್ತು ಖಾಸಗಿ ಆಸ್ಪತ್ರೆಗಳು ಐವತ್ತು ಕೋಟಿ, ಎಪ್ಪತ್ತು ಕೋಟಿ, ಎಂಬತ್ತು ಕೋಟಿಗಳನ್ನ ವೆಚ್ಚ ಮಾಡಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನ ತೆರೀತಾ ಇದ್ದಾರೆ. ನಮ್ಗೆ ಇನ್ನೊಂದು ಐವತ್ತು ಕೋಟಿ ಸರ್ಕಾರಕ್ಕೆ ಖರ್ಚು ಮಾಡಿ ಇದನ್ನ ಬೇಕಾದಂತಹ ಯಂತ್ರೋಪಕರಣಗಳನ್ನ, ಸಿಬ್ಬಂದಿಗಳನ್ನ, ತಜ್ಞ ವೈದ್ಯರನ್ನ ನೇಮಕ ಮಾಡಕ್ ಆಗೋದಿಲ್ಲ ಅಂತಂದ್ರೆ ಸರ್ಕಾರ ಅಂತ ಯಾಕೆ ಕರಿಬೇಕು ಇದನ್ನ ನಾವು? ತುಂಬಾ ಹೀನಾಯ ವ್ಯವಸ್ಥೆಯಲ್ಲಿ ಇವತ್ತು ಸರ್ ಈ ಸರ್ಕಾರಿ ವ್ಯವಸ್ಥೆ ಇರೋದನ್ನ ನಾವು ಪ್ರತಿಭಟಿಸ್ತಾ ತಕ್ಷಣದಲ್ಲಿ ನಾವು ಈಗಾಗಲೇ ಹಕ್ಕೊತ್ತಾಯಗಳನ್ನು ಮಂಡಿಸಿದೀವಿ. ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ಇವತ್ತು ತಕ್ಷಣದಲ್ಲಿ ಸಿಎಂ ಅವರಿಗೆ ನಾವು ಈ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಆರೋಗ್ಯ ವ್ಯವಸ್ಥೆಯನ್ನ ತುಂಬಾ ಸುಧಾರಣೆ ಮಾಡಬೇಕು, ತಕ್ಷಣದಲ್ಲಿ ಇದೊಂದು ಆರೋಗ್ಯ ತುರ್ತು ಪರಿಸ್ಥಿತಿ ಬಂದಿದೆ ಹಾಸನ ಜಿಲ್ಲೆಗೆ ಅಂತ ಹೇಳಿ ತಕ್ಷಣದಲ್ಲಿ ಗಮನ ಹರಿಸಿ ಇಲ್ಲಿಗೆ ಯಾವ್ಯಾವ ತಜ್ಞ ವೈದ್ಯರ ಕೊರತೆ ತುಂಬಾ ಹೆಚ್ಚಾಗಿದೆ, ಮತ್ತೆ ಸಿಬ್ಬಂದಿಗಳ ಕೊರತೆ ಇದೆ, ಮತ್ತೆ ಆಂಬುಲೆನ್ಸ್ ನೋಡಿ, ತಾಲೂಕು ಆಸ್ಪತ್ರೆಗಳಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಸೇರಿ ಇಪ್ಪತ್ತಾರು ಆಂಬುಲೆನ್ಸ್ಗಳಿದೆ, ಜಿಲ್ಲಾಸ್ಪತ್ರೆಯಲ್ಲಿ ಎಂಟಿದೆ, ಅದರಲ್ಲಿ ಐದು ಪೂರ್ತಿ ಸುಸಜ್ಜಿತವಾಗಿರುವಂತಹ ಆಂಬುಲೆನ್ಸ್ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಾಲ್ಕು ಕಾರ್ಯನಿರ್ವಹಿಸ್ತಾ ಇದೆ ಅಂತ, ಇನ್ನು ನಾಲ್ಕು ದುರಸ್ತಿಗೆ ಹೋಗಿದೆಯಂತೆ. ಈ ನೂರ ನೂರ ಎಂಟು ಆರೋಗ್ಯ ಸಹಾಯವಾಣಿನಲ್ಲಿ ಇಪ್ಪತ್ತೇಳು ಆಂಬುಲೆನ್ಸ್ಗಳು ಇದಾವೆ. ನಗು ಮಗು ಮಕ್ಕಳ ಸಂಬಂಧಪಟ್ಟಂತ ಆಂಬುಲೆನ್ಸ್ಗಳು ಏಳು ಕೆಲಸ ಮಾಡ್ತಿದ್ದಾವೆ ಅಂತ. ಒಟ್ಟು ಇದು ದಾಖಲೀಕರಣದಲ್ಲಿರುವಂತದ್ದಷ್ಟೇ, ಇದು ಯಾವುದು ದುರಸ್ತಿಗೆ ಹೋಗಿದೆ, ಯಾವುದು ಕೆಲಸ ಮಾಡ್ತಿದೆ ಗೊತ್ತಿಲ್ಲ. ಅಂದ್ರೆ ಒಂದು ಈ ಹಾಸನ ಜಿಲ್ಲೆಯಲ್ಲಿ ಇವತ್ತು ಹದಿನೆಂಟು ಲಕ್ಷದಷ್ಟು ಜನ ಇದ್ದೀವಿ, ಇದಕ್ಕೆ ಇಷ್ಟು ಸಣ್ಣ ಪ್ರಮಾಣದ ತುರ್ತು ವ್ಯವಸ್ಥೆ ಸಾಕ ಅಂತ ನಾವು ಯೋಚನೆ ಮಾಡ್ಬೇಕು. ಒಂದೊಂದು ಹಳ್ಳಿಗೆ, ರಿಮೋಟ್ ಏರಿಯಾಗಳಿಗೆ, ಕುಗ್ರಾಮಗಳಿಗೆ ನಾವು ತಲುಪಿ ಆರೋಗ್ಯಕ್ಕೆ ತಕ್ಷಣ ಬೇಕಾದಂತ ಸ್ಪಂದನೆಯನ್ನ ಕೊಡ್ಬೇಕು ಅಂತಂದ್ರೆ ನಮ್ಗೆ ಆಂಬುಲೆನ್ಸ್ ವ್ಯವಸ್ಥೆ ಸುಸ್ಥಿತಿಯಲ್ಲೂ ಇರಬೇಕು, ಮತ್ತೆ ತಕ್ಷಣದಲ್ಲಿ ಕಾರ್ಯನಿರ್ವಹಿಸುವಾಗೂ ಇರಬೇಕು. ಮತ್ತೆ ನಮ್ದು ನೂರ ಎಂಟು ಆರೋಗ್ಯ ಸಹಾಯವಾಣಿ ಸಮರ್ಪಕವಾಗಿ ಇಪ್ಪತ್ನಾಲ್ಕು ಇಂಟು ಏಳು ಕೆಲಸ ಮಾಡೋ ಹಾಗಾಗ್ಬೇಕು. ಈ ಎಲ್ಲ ಹಕ್ಕೊತ್ತಾಯಗಳನ್ನ ನಾವು ಮಂಡಿಸ್ತಾ ಇದು ತಕ್ಷಣದಲ್ಲಿ ಜಾರಿ ಆಗ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.